Kalburgi ಜಿಲ್ಲೆಯಲ್ಲಿ ಅಮಾನವೀಯ ಘಟನೆಯೊಂದು ನಡೆದಿದೆ. ಎಸ್, ಅಂಬೇಡ್ಕರ್ ಪೂಜೆಗೆ ಬರಲಿಲ್ಲ ಅಂತ ಮನ ಬಂದಂತೆ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಮೆರವಣಿಗೆ ಮಾಡಿರುವಂತಹ ಘಟನೆ ಕಲಬುರಗಿ ಜಿಲ್ಲೆಯಲ್ಲಿ ನಡೆದಿದೆ. ಇದೊಂದು ಅಮಾನವೀಯ ಘಟನೆ ಅಂತಾನೆ ಹೇಳಬಹುದು. ಕಲಬುರಗಿ ನಗರದ ವಿದ್ಯಾರ್ಥಿಗಳ ವಸತಿ ನಿಲಯದಲ್ಲಿ ಪ್ರತಿ ಭಾನುವಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಗ್ತಾ ಇತ್ತು. ಇನ್ನು ಕಳೆದ ಭಾನುವಾರ ಪೂಜೆಗೆ ಕರೆದಾಗ ನನಗೆ ಬೇರೆ ಕೆಲಸ ಇದೆ, ಹೀಗಾಗಿ ನಾನು ಪೂಜೆಗೆ ಬರೋದಿಲ್ಲ ಅಂತ ಆ ವಿದ್ಯಾರ್ಥಿ ತಿಳಿಸಿದ್ರಂತೆ. ಅದಾದ ಮೇಲೆ ವಿದ್ಯಾರ್ಥಿ ಮೇಲೆ ಮನ ಬಂದಂತೆ ಹಲ್ಲೆ ಮಾಡಿ ಮೆರವಣಿಗೆ ಮಾಡಿ ಅರಬೆತ್ತಲೆಗೊಳಿಸಿದ್ದಾರೆ ಅನ್ನೋ ಮಾಹಿತಿ ಲಭ್ಯವಾಗಿದೆ. ಕಳೆದ ಭಾನುವಾರ ನಡೆದಿರುವಂತಹ ಘಟನೆ ಇದು. ಇನ್ನು ಇದಕ್ಕೆ ಸಾಥ್ ಕೂಡ ನೀಡಿದ್ರಂತೆ ಪಕ್ಕದ ವಸತಿ ನಿಲಯದ ವಿದ್ಯಾರ್ಥಿಗಳು ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿದೆ. ವಿದ್ಯಾರ್ಥಿಯ ಮೇಲೆ ಹಲ್ಲೆ ನಡೆಸಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅರೆಬೆತ್ತಲೆಗೊಳಿಸಿ ಒಳ ಉಡುಪಿನ ಮೇಲೆ ಮೆರವಣಿಗೆ ಮಾಡಿದ್ದಾರೆ. ಅಂಬೇಡ್ಕರ್ ಭಾವಚಿತ್ರವನ್ನ ಕೈಯಲ್ಲಿ ಹಿಡಿಸಿ ಅರೆಬೆತ್ತಲೆಗೊಳಿಸಿ ಮೆರವಣಿಗೆ ಮಾಡಿಸಿದ್ದಾರೆ. ಇನ್ನು ಘಟನೆ ಕುರಿತು ಅಪ್ರಾಪ್ತ ಬಾಲಕನ ತಂದೆಯಿಂದ ಕಲಬುರಗಿ ನಗರದ ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಾಗಿದೆ. ಇನ್ನು ಸದ್ಯಕ್ಕೆ ಅಶೋಕನಗರ ಪೊಲೀಸ್ ಠಾಣೆಯಲ್ಲಿ ಹದಿನೈದರಿಂದ ಇಪ್ಪತ್ತು ಬಾಲಕರ ವಿರುದ್ಧ ದೂರು ಕೂಡ ದಾಖಲಾಗಿದೆ. ಎಲ್ಲ ಬಾಲಕರೇ ಸೇರಿ ಮಾಡಿರುವಂತಹ ಘಟನೆ ಇದು. ಸೊ ಎಲ್ಲ ಫ್ರೆಂಡ್ಸೇ ಆಗಿರ್ತಾರೆ. ಸೊ ಆ ಪೂಜೆ ಇರುತ್ತೆ, ಅಂಬೇಡ್ಕರ್ ಪೂಜೆ. ಇಲ್ಲಿ ಪ್ರತಿ ಭಾನುವಾರ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆಯನ್ನ ಸಲ್ಲಿಸಲಾಗುತ್ತೆ. ಆ ಸಂದರ್ಭದಲ್ಲಿ ಆ ವಿದ್ಯಾರ್ಥಿಯನ್ನು ಕೂಡ ಎಲ್ಲರೂ ಕರೆದಿದ್ದಾರೆ. ಆತ ನನಗೇನೋ ಬೇರೆ ಕೆಲಸ ಇದೆ, ಸೊ ನಾನು ಇವತ್ತು ಪೂಜೆಗೆ ಬರೋದಕ್ಕಾಗೋದಿಲ್ಲ ಅಂತ ಹೇಳಿದ್ದಕ್ಕೆ ಈ ರೀತಿ ಅಮಾನೀಯವಾಗಿ ನಡೆದುಕೊಂಡಿದ್ದಾರೆ ಹದಿನೈದರಿಂದ ಇಪ್ಪತ್ತು ಮಂದಿ ಬಾಲಕರು ಅಂತ ಹೇಳಲಾಗಿದೆ. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ Siddu Satyal. Siddu, good morning. Ambedkar ಅವರ ಪೂಜೆಗೆ ಬರಲಿಲ್ಲ ಅಂತ ಹೇಳಿ ಅಪ್ರಾಪ್ತ ವಿದ್ಯಾರ್ಥಿಯನ್ನ ಅರೆಬೆತ್ತಲೆಗೊಳಿಸಿ ಮನಬಂದಂತೆ ಹಲ್ಲೆ ಮಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ ಬಾಲಕರು ಅನ್ನೋ ಆರೋಪ ಕೇಳಿ ಬಂದಿದೆ. ನಿಜಕ್ಕೂ ಕೂಡ ಅವರೆಲ್ಲರೂ ಆತನ ಫ್ರೆಂಡ್ಸೇನಾ ಅಥವಾ ಎಲ್ಲರೂ ವಿದ್ಯಾರ್ಥಿಗಳೇ ಈ ಕೃತ್ಯವನ್ನ ಎಸಗಿರೋದಾ? ಎಷ್ಟು ವರ್ಷ ಅವ್ರಿಗೆ, ಏನು ಓದ್ತಾ ಇದ್ದಾರೆ ಅವರೆಲ್ಲ ಅಂತ?
ಹೌದು ಮಧು, ಗುಡ್ ಮಾರ್ನಿಂಗ್. ಏನಂದ್ರೆ ಕಲಬುರಗಿ ನಗರದಲ್ಲಿ ಇದು ತಡವಾಗಿ ಬೆಳಕಿಗೆ ಬಂದಂತ ಪ್ರಕರಣ. ಯಾಕಂದ್ರೆ ಈ ಒಂದು ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿತ್ತು. ಇದಾದ ನಂತರ ನಿನ್ನೆ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಗಮನಕ್ಕೆ ತಂದ ಆದ್ಮೇಲೆ ಈ ಒಂದು ಪ್ರಕರಣ ದಾಖಲಾಗಿದೆ. ಅಲ್ಲಿವರೆಗೂ ಬಹುತೇಕ ಕೆಲಗಡೆ ಸುದ್ದಿ ಆಗಿರ್ಲಿಲ್ಲ. ಆ, ನಿನ್ನೆ ರಾತ್ರಿ ಪ್ರಕರಣ ದಾಖಲಾಗಿದೆ. ಏನು ಕಲಬುರಗಿ ನಗರದ ಒಂದು ವಸತಿ ನಿಲಯದಲ್ಲಿ ಆ ಇರ್ತಕ್ಕಂತ ಅಲ್ಲಿ ಪ್ರತಿ ಭಾನುವಾರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸ್ತಕ್ಕಂತ ಇದನ್ನ ಪ್ರವರ್ತನೆ ಅಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ನಡೆಸ್ಕೊಂಡು ಬಂದಿರ್ತಕ್ಕಂಥದ್ದು. ಆದ್ರೆ ಆ ಕಳೆದ ಭಾನುವಾರ ಒಬ್ಬ ವಿದ್ಯಾರ್ಥಿ ನಾನು ಬೇರೆ ಕೆಲಸ ಇದೆ, ಪೂಜೆಗೆ ಬರೋದಿಲ್ಲ ಅಂತ ಒಂದ್ ಹೇಳಿದ್ದೊಂದೇ ಇದಕ್ಕೆ ಆತನ ಮೇಲೆ ಆ ಸುಮಾರು ವಿದ್ಯಾರ್ಥಿಗಳು ಮತ್ತು ಪಕ್ಕದಲ್ಲಿ ಇನ್ನೊಂದು ವಸತಿ ನಿಲಯ ಇದೆ, ಅವರೆಲ್ಲರೂ ಕೂಡ್ಕೊಂಡು ಹಲ್ಲೆ ಮಾಡ್ತಾರೆ, ಥಳಿಸ್ತಾರೆ. ಜೊತೆಗೆ ಆತನನ್ನ ಅರೆಬೆತ್ತಲೆ ಮಾಡಿ ಮುಖ್ಯ ರಸ್ತೆಯಲ್ಲಿ ಆ ಮೆರವಣಿಗೆ ಮಾಡ್ತಾರೆ. ನಿಜಕ್ಕೂ ಇದೊಂದು ಹೇಯ ಕೃತ್ಯ ಅಂತಾನೆ ಹೇಳ್ಬೇಕಾಗತ್ತೆ. ಅವರೆಲ್ಲರೂ ವಿದ್ಯಾರ್ಥಿಗಳು, ಆತನು ಸಹಿತ ಅವರ ಸಹಪಾಠಿ. ಆದ್ರೆ ಈ ರೀತಿ ಅಂದ್ರೆ ಆತ ಈ ಹಿಂದೆ ಎಲ್ಲ ಅಂಬೇಡ್ಕರ್ ಪೂಜೆಗೆ ಬಂದಿದ್ದ, ಆದ್ರೆ ಒಂದು ಬಾರಿ ಬರ್ ನನ್ ಬೇರೆ ಕೆಲಸ ಇದೆ ಬರಲ್ಲ ಅಂತ ಹೇಳಿದ್ ಒಂದೇ ಕಾರಣಕ್ಕೆ ಈ ರೀತಿ ಮಾಡೋದು ತಪ್ಪಾಗತ್ತೆ. ಈ ಹಿನ್ನೆಲೆಯಲ್ಲಿ ಏನು ಬಾಲಕನ ತಂದೆ ಏನ್ ಕಲಬುರಗಿ ನಗರದ ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಅವರ ಒಂದು ದೂರಿಗೆ ಆಧರಿಸಿ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಜನ ಬಾಲಕರ ವಿರುದ್ಧ ಒಂದು ಪ್ರಕರಣ ದಾಖಲಾಗಿದೆ ಅಂತಕ್ಕಂಥ ಮಾಹಿತಿ ತಿಳಿದು ಬಂದಿದೆ. ಇವೆ
ಸಿದ್ದು, ಇಲ್ಲಿ ಪೂಜೆಗೆ ಬರಲಿಲ್ಲ ಅನ್ನೋದೇ ಮೇನ್ ರೀಸನ್ನ ಅಥವಾ ಆ ವಿದ್ಯಾರ್ಥಿ ಮೇಲೆ ಇವ್ರಿಗೆಲ್ಲ ಬೇರೆ ಏನಾದರೂ ದ್ವೇಷ ಇತ್ತಾ ಏನು ಅಂತ? ಹಾಗೆ ಸಚಿವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಹೇಳಿದ್ರು? ಅವರಲ್ಲೇ ಇರುವಂತಹ ಸಂದರ್ಭದಲ್ಲೇ ಇಂತಹ ಘಟನೆ ನಡೆದಿದೆಯಲ್ಲ, ಸೊ ಅವರು ಯಾವ ರೀತಿ ಕಾನೂನು ಕ್ರಮಗಳನ್ನು ತೆಗೆದುಕೊಳ್ತೀನಿ ಅಂತ ಹೇಳಿದ್ರು? ಸದ್ಯಕ್ಕೆ ಆ ಕುಟುಂಬಸ್ಥರ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ?
ಆ ನಿಜಕ್ಕೂ ಯಾಕಂದ್ರೆ ನಿನ್ನೆ ಆ ಪ್ರಿಯಾಂಕ್ ಖರ್ಗೆ ಅವರು ವಿಚಾರವಾಗಿ ಮಾತಾಡಿ ಹೇಳಿದ್ರು, ಇಲ್ಲ ಈ ರೀತಿ ಮಾಡೋದು ಯಾರೇ ಆದ್ರೂ ತಪ್ಪಾಗತ್ತೆ, ನಾನು ಪೊಲೀಸ್ ಇಲಾಖೆಗೆ ಹೇಳ್ತೀನಿ, ಅದು ಯಾರಿದೆ ಪ್ರಕರಣ ದಾಖಲಿಸಿಕೊಂಡು ಸಂಬಂಧಪಟ್ಟರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಕಟ್ಟುನಿಟ್ಟಿನಿಂದ ಸೂಚಿಸ್ತೇನೆ. ಯಾರೇ ಆದ್ರೂ ಇದು ತಲೆ ತಗ್ಗಿಸ್ತಕ್ಕಂತ ಕೆಲಸ, ಯಾವುದೇ ವಿದ್ಯಾರ್ಥಿಗೂ ಈ ರೀತಿ ಅನ್ಯಾಯ ಆಗ್ಬಾರ್ದು, ಅದು ಯಾರೇ ಮಾಡಿದ್ರು ಸಹಿತ ಅವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಸೂಚಿಸ್ತೀನಿ ಅಂತ ಸಚಿವರು ಹೇಳಿದ್ಮೇಲೆ, ಯಾಕಂದ್ರೆ ಆಗಿದ್ದು ಕಳೆದ ವಾರ, ನಿನ್ನೆ ಸಚಿವರು ಹೇಳಿದ್ಮೇಲೆ ಒಂದು ದೂರು ದಾಖಲಾಗಿದೆ.
ಹ್ಮ್
ಆ ದೂರು ಕೊಡ್ಲಿಕ್ಕೂ ಸಹಿತ ವಿದ್ಯಾರ್ಥಿ ಆ ಪಾಲಕರು ಮುಂದೆ ಬಂದಿರತಕ್ಕಂಥದ್ದು, ಇಲ್ಲಿವರೆಗೂ ಅವರು ದೂರು ಕೊಡ್ಲಿಕ್ಕೂ ಮುಂದೆ ಬಂದಿರ್ಲಿಲ್ಲ ಅಂತಕ್ಕಂಥ ಮಾಹಿತಿ ಇತ್ತು. ಈ ಹಿನ್ನೆಲೆ ಅದಲ್ಲದೆ ಸಾಮಾಜಿಕ ಜಾಲತಾಣದಲ್ಲಿ ಈ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗಿರ್ತಕ್ಕಂಥದ್ದು. ಯಾಕಂದ್ರೆ ವಿದ್ಯಾರ್ಥಿಯನ್ನ ಅರೆಬೆತ್ತಲೆಗೊಳಿಸಿ ಒಳ ಉಡುಪಿನ ಮೇಲೆ ಮುಖ್ಯ ರಸ್ತೆಯಲ್ಲಿ ಅಂಬೇಡ್ಕರ್ ಅವರ ಭಾವಚಿತ್ರ ಹಿಡಿಸಿ ಮೆರವಣಿಗೆ ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಇದೊಂದು ಹೇಯ ಕೃತ್ಯ ಅಂತಾನೆ ಹೇಳ್ಬೇಕಾಗತ್ತೆ, ಯಾರೇ ಮಾಡಿರ್ಲಿ. ಆದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ಪ್ರಕರಣವು ದಾಖಲಾಗಿದೆ. ಅದ್ರ ಜೊತೆಗೆ ಆತನ ಮೇಲೆ ಯಾವುದೇ ರೀತಿಯಿಂದ ಹಿಂದೆ ದ್ವೇಷ ಆಗ್ಲಿ ಯಾವ್ದು ಇರ್ಲಿಲ್ಲ, ಈ ಬರೋದಿಲ್ಲ ಅನ್ನೋ ಒಂದೇ ಕಾರಣಕ್ಕೆ ಹೀಗೆ ಮಾಡಿದ್ದಾರೆ ಅಂತಕ್ಕಂಥ ಮಾಹಿತಿ ಇದೆ. ತನಿಖೆಯ ನಂತರ ಗೊತ್ತಾಗುತ್ತೆ ಈ ಯಾರಾದ್ರೂ ವಿದ್ಯಾರ್ಥಿಗಳಿಗೆ ಅವರ ಸಹಪಾಠಿಗಳಿಗೆ ಅವನ ಮೇಲೆ ದ್ವೇಷ ಇತ್ತ, ಆ ಹಿನ್ನೆಲೆಯಲ್ಲಿ ಇದನ್ನ ಇಟ್ಕೊಂಡು ಅವನ ಮೇಲೆ ಈ ರೀತಿ ಮಾಡಿದಾರ ಅನ್ನೋದು ಪೊಲೀಸ್ ತನಿಖೆ ನಂತರ ಬಹಿರಂಗಗೊಳ್ಳಲಿದೆ. ಅದು.
ಎಸ್, thank you Siddu ನಿಮ್ಮೆಲ್ಲ ಮಾಹಿತಿಗಾಗಿ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.